ನಮಸ್ತೆ. ಇವತ್ತು ಇನ್ನೊಂದು ಕಥೆ. ಕಥೆ ಏನು ಅಂತಂದರೆ, ಸಂಬಂಧಗಳನ್ನು ಹೇಗೆ ಅದನ್ನು ಚೆನ್ನಾಗಿ ಇಟ್ಟುಕೊಳ್ಳೋದು, ಅದು ಎಷ್ಟು ಸೂಕ್ಷ್ಮ ಅನ್ನೋದನ್ನು ಹೇಳುವಂಥ ಒಂದು ಕಥೆ ಇದು. ಒಬ್ಬ ಅಕ್ಕಸಾಲಿಗ, ಅಂದರೆ ಬಂಗಾರದ ಕೆಲಸ ಮಾಡುವ ಒಬ್ಬ, ಅವನು ತೀರಿ ಹೋಗ್ತಾನೆ. ತೀರಿ ಹೋದಾಗ ಏನಾಗುತ್ತೆ, ಹೆಂಡತಿ ಮಕ್ಕಳು ಬಹಳ ಕಷ್ಟಕ್ಕೆ ಸಿಲುಕೊಳ್ತಾರೆ. ಹಾಗೆ ಕಷ್ಟದಲ್ಲಿ ಜೀವನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅವನ ಹೆಂಡತಿ ಆದವಳು ಏನು ಮಾಡ್ತಾಳೆ, ತನ್ನ ಮಗನಿಗೆ ಹೇಳ್ತಾಳೆ, ಅದೊಂದು ನೆಕ್ಲೆಸ್ ಇದೆಯಲ್ಲ, ಅದನ್ನು ಚಿಕ್ಕಪ್ಪನ ಹತ್ರ ಹೋಗಿ ಕೊಟ್ಟು ಸ್ವಲ್ಪ ಹಣ ತಗೊಂಡು ಬಾ ಅಂತ ಹೇಳಿ. ಹಾಗೆ ಈ ಹುಡುಗ ತನ್ನ ಚಿಕ್ಕಪ್ಪನ ಅಂಗಡಿಗೆ ಹೋಗ್ತಾನೆ, ಅಲ್ಲಿ ಅದನ್ನು ತೋರಿಸ್ತಾನೆ. ಆವಾಗ ಅವನು ಚಿಕ್ಕಪ್ಪ ಆ ಹಾರವನ್ನು ಪರೀಕ್ಷೆ ಮಾಡಿ ಹೇಳ್ತಾನೆ, ಈಗ ಮಾರುಕಟ್ಟೆ ತುಂಬ ಮಂದವಾಗಿದೆ, ಬಂಗಾರದ ರೇಟ್ ಕಡಿಮೆ ಇದೆ, ಈಗ ಮಾರಾಟ ಮಾಡಿದರೆ ಹೆಚ್ಚು ದುಡ್ಡು ಬರೋದಿಲ್ಲ, ಅದರಿಂದಾಗಿ ಸ್ವಲ್ಪ ಸಮಯ ಕಳೆದು ನಾವು ಅದನ್ನು ಮಾರಾಟ ಮಾಡೋಣ. ಸದ್ಯ ನೀನು ಏನು ಮಾಡು, ದಿನ ನೀನು ಬಾ, ಇಲ್ಲಿ ಅಂಗಡಿಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೋ, ಸ್ವಲ್ಪ ವ್ಯವಹಾರವನ್ನು ಕಲ್ತ್ಕೋ ಅಂತ ಹೇಳಿ ಹೇಳ್ತಾನೆ. ಹಾಗೆ ಈ ಹುಡುಗ ದಿನ ಚಿಕ್ಕಪ್ಪನ ಅಂಗಡಿಗೆ ಹೋಗ್ತಾನೆ, ಅಲ್ಲಿ ಅಂಗಡಿಯ ವ್ಯವಹಾರಗಳನ್ನೆಲ್ಲ ನೋಡ್ಕೊಳ್ತಾನೆ. ಹಾಗೆ ಇವನು ಕಲಿತಾ ಕಲಿತಾ ಬಹಳ ಶೀಘ್ರವಾಗಿ ಎಲ್ಲವನ್ನ ಕಲ್ತ್ಕೊಂಡ್ಬಿಡ್ತಾನೆ. ಹಾಗಿರುವಾಗ ಒಂದಿನ ಚಿಕ್ಕಪ್ಪ ಹೇಳ್ತಾನೆ, ಈಗ ಮಾರ್ಕೆಟ್ ಅಡ್ಡಿ ಇಲ್ಲ, ಸ್ವಲ್ಪ ಚೆನ್ನಾಗಿದೆ, ಅದು ಬಂಗಾರವನ್ನು ತಗೊಂಡ್ ಬಾ ಅಂತ ಹೇಳ್ತಾನೆ. ಇವನೇನು ಮಾಡ್ತಾನೆ, ಅಮ್ಮನ ಹತ್ರ ನೆಕ್ಲೆಸ್ ಅನ್ನು ತಗೊಳ್ತಾನೆ. ಇವನು ಪರೀಕ್ಷೆ ಮಾಡುವಾಗ ಇವನಿಗೆ ಗೊತ್ತಾಗುತ್ತೆ ಅದು ನಕಲಿ, ಅದು ಅಸಲಿಯದ್ದಲ್ಲ ಅಂತ ಹೇಳಿ ಇವನಿಗೆ ಗೊತ್ತಾಗುತ್ತೆ. ಮತ್ತೆ ಚಿಕ್ಕಪ್ಪ ಯಾಕೆ ಈ ಥರ ಹೇಳಿದ್ರಲ್ಲ ಅಂತ ಹೇಳಿಬಿಟ್ಟು ಬಂಗಾರದ ನೆಕ್ಲೆಸ್ ಅಲ್ಲೇ ಮನೆಯಲ್ಲೇ ಬಿಟ್ಟು ಇವನು ನೇರ ಅಂಗಡಿಗೆ ಬರ್ತಾನೆ. ಚಿಕ್ಕಪ್ಪನ ಹತ್ರ ಕೇಳ್ತಾನೆ, ಅದು ನಕಲಿ ಚಿಕ್ಕಪ್ಪ, ಅದು ನಿಮ್ಗೆ ಗೊತ್ತೇ ಇದೆಯಲ್ಲ, ಮತ್ತೆ ಯಾಕೆ ನೀವು ಅದನ್ನು ತರಕ್ಕೆ ಹೇಳಿದ್ರಿ? ನೋಡು, ಆಗ ನೀವು ಕಷ್ಟದಲ್ಲಿದ್ರಿ, ಆಗ ನಾನು ಬಂಗಾರ ನಕಲಿ ಅದು ಅಂತ ಹೇಳಿದ್ರೆ ಏನು ತಿಳ್ಕೊಳ್ಳೋ ಸಾಧ್ಯತೆ ಇತ್ತು. ಬೇಕು ಅಂತ ಇವನು ಅದನ್ನ ತನ್ನ ಒಳಗೆ ಹಾಕೊಂಡು ನಮಗೆ ಮೋಸ ಮಾಡ್ತಿದ್ದಾನೆ ಅನ್ನುವಂಥ ಒಂದು ಆ ಥರ ತಿಳ್ಕೊಳ್ಳೋ ಸಾಧ್ಯತೆ ಇತ್ತು. ಬಟ್ ಇವಾಗೇನು ನಿನಗೆ ಅದ್ರ ಬಗ್ಗೆ ಸಂಪೂರ್ಣ ನಾಲೆಜ್ ಇದೆ, ನಿನಗೆ ಗೊತ್ತಿದೆ ಅದು ನಕಲಿ ಅಂತ ಹೇಳಿಬಿಟ್ಟು. ಆಗ ಸಂಬಂಧವನ್ನ ಉಳಿಸಿ ನಿಮಗೆ ಸಪೋರ್ಟ್ ಮಾಡೋದು ಮುಖ್ಯ ಆಗಿತ್ತು, ಅದಕ್ಕೋಸ್ಕರ ನಾನು ಆವಾಗ ಆ ಥರ ಹೇಳಿದೆ ಅಂತ ಹೇಳ್ತೇನೆ. ನೋಡಿ, ಎಂಥ ಒಂದು ಅದ್ಭುತವಾದಂಥ ಕಥೆ, ಎಷ್ಟು ಚೆನ್ನಾಗಿದೆ ಅಂದರೆ ಸಂಬಂಧಗಳು ಎಷ್ಟು ಸೂಕ್ಷ್ಮ, ಯಾವ ಸಮಯದಲ್ಲಿ ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. ಇಲ್ಲಿ ಇನ್ನೊಂದು ವಿಷಯ ಬಹಳ ಮುಖ್ಯ ಏನು ಅಂತಂದ್ರೆ, ಆ ಚಿಕ್ಕಪ್ಪನೂ ಅಷ್ಟೇ ಒಳ್ಳೆಯವನು, ಇವನು ಅಣ್ಣನ ಮಗನೂ ಅಷ್ಟೇ ಒಳ್ಳೆಯವನು. ಈ ಸಂಬಂಧಗಳು ಚೆನ್ನಾಗಿ ಉಳಿಬೇಕಾದ್ರೆ ಎರಡೂ ಕಡೆಯಲ್ಲಿ ಅದು ಒಂದೇ ರೀತಿಯಾಗಿ ಒಬ್ಬರ ಬಗ್ಗೆ ಒಬ್ಬರು ಪ್ರೀತಿ ವಿಶ್ವಾಸ ಇರಬೇಕು. ಒಬ್ರಿಗೆ ಮಾತ್ರ ಇರೋದು ಇನ್ನೊಬ್ಬರಿಗೆ ಇಲ್ಲ ಅಂತಂದ್ರೂ ಆಗೋದಿಲ್ಲ. ಎರಡೂ ಕಡೆಯಲ್ಲಿ ಒಂದೇ ತರದ ಪ್ರೀತಿಯ ಭಾವನೆ ಇದ್ದಾಗ ಯಾವ ಸಂಬಂಧ ಆದರೂ ಉಳಿದು ಬೆಳೆದು ಬಾಳ್ಕೊಂಡು ಹೋಗುತ್ತೆ. ಇದು ಇವತ್ತಿನ ಕಥೆ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ಗೆಳೆಯರೆ.